ಎಲ್ಲರಿಗೂ ನಮಸ್ಕಾರ. ಅಧಿಕ ಇಳುವರಿ, ಅರಿಶಿನದಲ್ಲಿ ಅಧಿಕ ಇಳುವರಿಯನ್ನ ಪಡಿಬೇಕು ಅಂತಂದ್ರೆ ಯಾವ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದನ್ನ ಈಗ ಹೇಳಕ್ ಇಷ್ಟಪಡ್ತೀನಿ. ನಾನು ಸುಮಾರು ಹದಿನೆಂಟು ವರ್ಷಗಳಿಂದ ಈ ಅರಿಶಿನದಲ್ಲಿ ವಿಸಿಟ್ ಅನ್ನ ರೈತರಲ್ಲಿ ಪ್ರಾಕ್ಟಿಕಲ್ ಆಗಿ ನಾನು ವಿಸಿಟ್ ಅನ್ನ ಮಾಡಿ ರೈತರುಗಳಿಗೆ ಯಾವ ರೀತಿ ಅದನ್ನ ಬೆಳೆಸಬೇಕು ಅನ್ನೋದನ್ನ ತಿಳಿಸ್ಕೊಂತ ಬಂದಿದ್ದೀನಿ. ಅದನ್ನೇ ನಿಮ್ಗೆ ಇವಾಗ ಹೇಳಕ್ ಇಷ್ಟಪಡ್ತೀನಿ. ನಂದು ಚಾಮರಾಜನಗರ ಜಿಲ್ಲೆ. ನಾವು ವರ್ಷ ಬೆಳೆದಿದ್ದೀವಿ. ನಾವು ಪ್ರತಿ ವರ್ಷ ಪಲ್ಲವಿ ಮೇಡಮ್ ಅವ್ರು ಹೇಳ್ದಂಗೆ ಪ್ರತಿಭಾ ತಳಿಯನ್ನ ನಾಲ್ಕು ಎಕರೆ ನಾವು ಬೆಳ್ಕತಾನೆ ಬಂದಿದ್ದೀವಿ, ನಾವು ಬೆಳೆದಿದ್ದೀವಿ. ಆದ್ರೆ ನಾನು ಈ ಭಾಗದಲ್ಲಿ ಈ ಭಾಗದಲ್ಲಿ ನಾನು ಹದಿನೆಂಟು ವರ್ಷಗಳು ಬರೀ ಅರಿಶಿಣದ ಮೇಲೆನೆ ಡ್ಯೂಟಿ ಮಾಡಿದ್ದೀನಿ. ಮೊದಲನೆಯದಾಗಿ ನಾವು ಇಳುವರಿಯನ್ನ ಹೆಚ್ಚು ಪಡಿಬೇಕಂತಂದ್ರೆ ಉತ್ತಮ ಬೀಜ. ಉತ್ತಮ ಬೀಜ ಯಾವುದು ಈ ಭಾಗದಲ್ಲಿ ಅಂತಂದ್ರೆ ಸೇಲಂ. ಸೇಲಂನಲ್ಲಿ ಇತ್ತೀಚೆಗೆ ಇಳುವರಿ ಹೆಚ್ಚು ಬರ್ತಾ ಇರೋದು ಚೆನ್ನೈ ಸೇಲಂ. ಚೆನ್ನೈ ಸೇಲಂ ಬೀಜ ಉದ್ದ ಇರ್ತದೆ. ನಾವು ಬೀಜವನ್ನ ಆಯ್ಕೆ ಮಾಡುವಾಗ ಗುಂಡಿನ ಬೀಜಕ್ಕಿಂತ ಉದ್ದ ಬೀಜವನ್ನ ಆಯ್ಕೆ ಮಾಡಬೇಕು. ಉದ್ದ ಬೀಜ ಆಯ್ಕೆ ಮಾಡೋದ್ರಿಂದ ಅದು ಹೆಚ್ಚು ಇಳುವರಿ ಬರ್ತಾ ಇದೆ. ಈಗ ಸದ್ಯ ನಾವು ಎಲ್ಲಾ ಕಡೆ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಹೆಚ್ಚು ಇಳುವರಿಗಳು ಬಂದಿದೆ. ಗುಂಡಿನ ಬೀಜಕ್ಕಿಂತ ಉದ್ದ ಬೀಜ ಹೆಚ್ಚು ಇಳುವರಿ ಬಂದಿದೆ. ಎರಡನೆಯದಾಗಿ ಸಗಣಿ ಗೊಬ್ಬರ. ಸಗಣಿ ಗೊಬ್ಬರವನ್ನ ನಾವು ಒಂದು ಎಕರೆಗೆ ಎರಡು ಗಾಲಿ ಡಬ್ಬಿನಲ್ಲಿ ಹದಿನಾಲ್ಕು ಡಬ್ಬಿಗಳನ್ನ ಕೊಡಬೇಕು. ನಾಲ್ಕು ಗಾಲಿ ಡಬ್ಬಿನಲ್ಲಾದ್ರೆ ಹತ್ತು ಡಬ್ಬಿ ಕೊಡಬೇಕು. ಇಷ್ಟು ಗೊಬ್ಬರವನ್ನ ನಾವು ಮಣ್ಣಿನಲ್ಲಿ ಮಿಕ್ಸ್ ಮಾಡಬೇಕು. ಮೂರನೆಯದಾಗಿ ನಾವು ರೋಹಿಣಿ ಮಳೆಯಲ್ಲಿ ಅರಿಶಿನವನ್ನ ನಾಟಿ ಮಾಡಬೇಕು. ರೋಹಿಣಿ ಮಳೆ ಅಂದ್ರೆ ಮೇ ಇಪ್ಪತ್ತೈದರಿಂದ ಜೂನ್ ಏಳನೇ ತಾರೀಕು ಒಳಗೆ ನಾವು ರೋಹಿಣಿ ಮಳೆ ಇರುತ್ತೆ. ಆವಾಗ ನಾವು ಅರಿಶಿನವನ್ನ ನಾಟಿ ಮಾಡೋದ್ರಿಂದ ಹೆಚ್ಚಿನ ಇಳುವರಿಯನ್ನ ಪಡೆಯಲು ಸಾಧ್ಯ. ಮತ್ತೆ ಮೂರುವರೆಯಿಂದ ನಾಲ್ಕು ಫೂಟ್ ಬೆಡ್ಗಳನ್ನ ಮಾಡಬೇಕು. ನಾವೇನ್ ಮಾಡ್ತಾವಿ, ಮೂರ್ ಫೂಟ್ ಬೆಡ್ಗಳು ಮಾಡ್ಬಿಡ್ತಾವೆ. ಅದ್ರಲ್ಲಿ ಏನ್ ಮಾಡ್ತಾವೆ, ಇನ್ನೊಂದು ತಪ್ಪು ಅಂತಂದ್ರೆ ಗೊಂಜಾಳವನ್ನ ನಾವು ದಟ್ಟಾಗಿ ಹಾಕ್ಬಿಡ್ತಕ್ಕಂಥದ್ದು. ಎಲ್ಲಾ ಸಾಲಿನಲ್ಲೂ ಗೊಂಜಾಳ ಹಾಕಿ ನೆರಳನ್ನ ಮಾಡ್ಬಿಡ್ತಾ ಇದೀವಿ. ಅದರಿಂದ ಇಳುವರಿಗಳು ಬರ್ತಾ ಇಲ್ಲ. ಅರಿಶಿನ ಬೆಳೀತಕ್ಕಂಥದ್ದೇ ಮೂರುವರೆ ತಿಂಗಳು. ಮೂರುವರೆ ತಿಂಗಳಲ್ಲಿ ನಾವು ಉತ್ತಮವಾಗಿ ಬೆಳೆಸ್ಬೇಕು. ನಾವು ಮೂರುವರೆ ತಿಂಗಳು ಏನ್ ಮಾಡ್ತೀವಿ, ಮಿಶ್ರ ಬೆಳೆಗಳನ್ನ ಹೆಚ್ಚು ಮಾಡಿ ಹೆಚ್ಚು ಗೊಂಜಾಳವನ್ನ ಹಾಕಿ ಅದಕ್ಕೆ ಬಿಸಿಲೇ ಬೀಳಬಾರ್ದು, ನೆರಳನ್ನ ಮಾಡಿ ಇಳುವರಿ ಕುಂಠಿತ ಆಗ್ತಾ ಇದೆ. ಮೂಲ ಕಾರಣನೇ ನಮ್ಗೆ ಇಳುವರಿ ಕುಂಠಿತ ಆಗೋದಕ್ಕೆ ಗೊಂಜಾಳ. ಗೊಂಜಾಳವನ್ನ ನಾವು ಸಾಲ್ ಬಿಟ್ ಸಾಲು ಅಂತ ಸಾಲ್ ಬಿಟ್ ಸಾಲು ಹಾಕಿ ಅದನ್ನ ಮೇವು ಮಾಡಬೇಕು. ಅದರಲ್ಲಿ ಜವಾರಿಯನ್ನ ಹಾಕಿದ್ರೆ ಬೇಗ ಬರ್ತದೆ. ಅದರಿಂದ ನಾವು ಇಳುವರಿಯನ್ನ ಹೆಚ್ಚು ಬೆಳೆಯಕ್ಕೆ ಸಾಧ್ಯ. ಮತ್ತೆ ನಾವೇನ್ ಮಾಡ್ತೀವಿ, ದೊಡ್ಡ ದೊಡ್ಡ ಚೀಲ ಗೊಬ್ಬರ ಅಷ್ಟೇ ಹಾಕ್ಬೇಕು ಅಂತ ಅನ್ನೋದೊಂದು ಈಗ ಸಣ್ಣ ಪ್ಯಾಕೆಟ್ಗಳು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ನ ಕೊಡ್ಬೇಕು ನಾವು. ಲಘು ಪೋಷಕಾಂಶಗಳು ಸತು, ಕಬ್ಬಿಣ, ತಾಮ್ರ, ಮ್ಯಾಂಗನೀಸ್, ಬೋರಾನ್, ಕಾಪರ್, ಮಾಲ್ಬಿಡನಮ್ ಮತ್ತೆ ಕ್ಯಾಲ್ಸಿಯಂ ಇವೆಲ್ಲವನ್ನು ಕೂಡಿಸಿ ನಾವು ಬೆಳೆಗೆ ಲಘು ಪೋಷಕಾಂಶಗಳನ್ನ ನಾವು ಕೊಡಬೇಕು. ಅವನ್ನ ನಾವು ಏನ್ ಮಾಡ್ತೀವಿ, ಇಷ್ಟು ಸಣ್ಣ ಪ್ಯಾಕೆಟ್ ಯಾಕಪ್ಪ ಇಷ್ಟು ದುಡ್ಡು ಕೊಡ್ಬೇಕು, ರೊಕ್ಕ ಕೊಡ್ಬೇಕು ನಾವು ಅಂತ ಏನ್ ಮಾಡಿ ಅದನ್ನ ನಾವು ನಿರ್ಲಕ್ಷ್ಯ ಮಾಡಿ ದೊಡ್ಡ ದೊಡ್ಡ ಚೀಲಗಳನ್ನ ನಾವು ಎಷ್ಟು ಚೀಲ ಕೊಟ್ಟಿದ್ದೀವಿ ಅನ್ನೋದನ್ನ ನಾವು ಲೆಕ್ಕ ಹಾಕಿ ನಾವು ಗೊಬ್ಬರವನ್ನ ಅಪ್ಲೈ ಮಾಡ್ತಾವಿ ಬೆಳೆಗೆ. ಅದರಿಂದ ಏನ್ ಮಾಡ್ಬೇಕು, ಲಘು ಪೋಷಕಾಂಶಗಳನ್ನು ಕೂಡ ನೀವು ಬೆಳೆಗೆ ಅಪ್ಲೈ ಮಾಡ್ಬೇಕು. ಅಪ್ಲೈ ಅಂದ್ರೆ ಕೊಡ್ಬೇಕು, ಗೊಬ್ಬರ ಜೊತೆ ಕಲಸಿ ಕೊಡ್ಬೇಕು. ಜಿಂಕು, ಫೆರಸಲ್ಫೇಟು ಈ ಭಾಗದಲ್ಲಿ ಹೆಚ್ಚಾನ್ ಹೆಚ್ಚು ಕಬ್ಬಿಣದ ಅಂಶದ ಕೊರತೆ ಮತ್ತೆ ಸತುವಿನ ಕೊರತೆ ಹೆಚ್ಚು ಕಾಣ್ತಾ ಇದೆ. ಇಲ್ಲೆಲ್ಲ ಬೆಳೆಗಳನ್ನ ನೋಡಕ್ ಹೋದಾಗ ಬೀಳ್ಸ್ ಬಂದಿರುತ್ತೆ, ಬೆಳ್ಳಗಾಗ್ಬಿಡುತ್ತೆ. ಅದು ಯಾಕಾಗುತ್ತೆ ಅಂದ್ರೆ ಭೂಮಿನಲ್ಲಿ ಪೋಷಕಾಂಶಗಳ ಕೊರತೆ. ಯಾವ ಪೋಷಕಾಂಶಗಳು ಹೆಚ್ಚು ಅಂದ್ರೆ ಸತು ಮತ್ತೆ ಕಬ್ಬಿಣದ ಕೊರತೆ. ಅದನ್ನ ನಾವು ಹೆಚ್ಚು ಗೊಬ್ಬರಗಳ ಜೊತೆ ಅಂದ್ರೆ ಹತ್ತು ಇಪ್ಪತ್ತಾರು ಆಗ್ಲಿ ಅಥವಾ ನೀವು ಹನ್ನೆರಡು ಮೂವತ್ತೆರಡು ಹದಿನಾರು ಬಾರಬತ್ತಿ ಸೋಳ ಆಗ್ಲಿ, ಈ ಗೊಬ್ಬರಗಳನ್ನ ಹೆಚ್ಚು ಉಪಯೋಗ ಮಾಡ್ತಾ ಇದ್ದೀರಿ.
ಹಲೋ,
ಅದ್ರ ಜೊತೆನಲ್ಲಿ ನೀವು ಕೂಡಿಸಿ ಕೊಡೋದ್ರಿಂದ ಹೊಸ ಸುಳಿ ಬರ್ತಕ್ಕಂಥದ್ದು ಒಳ್ಳೆ ಗ್ರೋತ್ ಬರುತ್ತೆ, ಅಚ್ಚು ಬರುತ್ತೆ. ಆ ರೀತಿ ನೀವು ಅದನ್ನ ಉಪಯೋಗ ಮಾಡಬೇಕು. ಮತ್ತೆ ಏನ್ ಮಾಡ್ತಾರೆ ಅಂದ್ರೆ ಸಿಕ್ಕಾಪಟ್ಟೆ ಕಾಯಿಪಲ್ಯ ಮಾಡ್ಬಿಡೋದು, ನಡಬರ್ಕೆ ಬೆಳೆ, ಮಿಶ್ರ ಬೆಳೆಗಳು ಹೆಚ್ಚು ಕಾಯಿಪಲ್ಯಗಳನ್ನ ಮಾಡಿ ಅದರಿಂದನೂ ಕೂಡ ಇಳುವರಿಗೆ ನಾವು ಕುಂಠಿತ ಮಾಡ್ತಾ ಇದ್ವಿ. ಅದನ್ನು ಒಂದು ತಪ್ಪನ್ನ ನಾವು ಮಾಡಬಾರ್ದು.
ಮೆಣಸಿನ ಗಿಡ ರೀ ಜಾಸ್ತಿ ಜಾಸ್ತಿ ಹೋಗ್ಬೇಕು ಬಿಡ್ಬೇಕು.
ಮೆಣಸು ಗಿಡ ಹಾಕಿ, ಮೆಣಸು ಗಿಡ ಸಾಲ ಬಿಟ್ಟು ಸಾಲ ಒಂದ ನಾಲ್ಕರಿಂದ ಐದು ಫೂಟ್ ಒಂದೊಂದೊಂದೊಂದೊಂದು ಹಾಕಿ ನೀವು ಬೆಳೀರಿ. ಹೆಚ್ಚು ಇಳುವರಿಗೆ ನಾವು ತೊಂದರೆ ಮಾಡ್ತಾ ಇರೋದು ಗೊಂಜಾಳ.
ಆಗೈತಲ್ಲ,
ನಾವು ಗೊಂಜಾಳವನ್ನು ಹಿಡಿತ ಮಾಡದೆ ಆದ್ರೆ ನಾವು ಇಳುವರಿಯನ್ನ ನಾವು ಹೆಚ್ಚನ್ನ ತೆಗೆಯಕ್ಕೆ ಸಾಧ್ಯ.
ಆಯ್ತು.
ಮತ್ತೆ ಏನೇ ಪ್ರಶ್ನೆಗಳಿದ್ರು ಕೇಳಿ. ಮತ್ತೆ ಬೇರೆ ಕಡೆ ಎಲ್ಲ ಕಡೆ ನಾನು ಸುಮಾರು ಮೂವತ್ತಾರು ಹಳ್ಳಿಗಳಲ್ಲಿ ರೈತರಲ್ಲಿ ವಿಸಿಟ್ ಮಾಡ್ತಾ ಇದ್ದೀನಿ. ನಾವು ಎಲ್ಲ ಕಡೆ ಹೋದಾಗ್ಲೂ ಎಲ್ಲ ಎಲ್ಲೇ ಹೋದ್ರು ಕೂಡ ರೈತರು ಏನ್ ಹೇಳ್ತಾರೆ, ತುಂಬಾ ರೇಟ್ ಹಿಡಿತಾರೆ, ತುಂಬಾ ಕಾಸ್ಟ್ಲಿ, ಪ್ರಾಡಕ್ಟ್ಗಳು ತುಂಬಾ ಕಾಸ್ಟ್ಲಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ನಾವು ಇಲ್ಲಿ ಸೊಸೈಟಿ ಮಾಡಿರೋದ್ರಿಂದ ಈ ಸೊಸೈಟಿ ಅವರು ಯಾವ ರೀತಿ ಹೇಳ್ತಾರೆ ಅಂದ್ರೆ, ಯಾವುದೇ ಡೀಲರ್ಗಳು ಏನ್ ಹೇಳ್ತಾರೆ, ನಮ್ಗೆ ಪ್ರತಿಯೊಂದರಲ್ಲೂ ನೂರು ರೂಪಾಯಿ ಉಳಿಬೇಕು, ನೂರ ಐವತ್ತು ರೂಪಾಯಿ ಉಳಿಬೇಕು, ಆ ರೀತಿ ಒಂದು ಲಾಭ ಉಳಿತಕ್ಕಂಥದ್ದನ್ನ ನಮ್ಗೆ ಮಾಡ್ಕೊಡಿ ನೀವು ಅಂತ ಎಲ್ಲರೂ ಲಾಭಕ್ಕೆ ಅಪೇಕ್ಷೆ ಪಡ್ತಾರೆ. ಆದ್ರೆ ವೀರರಾಣಿ ಚೆನ್ನಮ್ಮ ಈ ಸೊಸೈಟಿ ಅವರು ಯಾವ ರೀತಿ ಹೇಳಿದ್ರು ನನ್ಗೆ ಅಂದ್ರೆ, ಸರ್ ನಮ್ದು ಸೊಸೈಟಿ ಬರೀ ಹತ್ತು ರೂಪಾಯಿ ಉಳಿಲಿ ಸರ್, ರೈತರಿಗೆ ಸೇವೆ ಮಾಡೋಣ, ನಾವು ಸಪ್ಲೈ ಕೊಡೋಣ, ಬೆಳೆಸೋಣ ಸರ್, ಬರೀ ಹತ್ತು ರೂಪಾಯಿ ಲಾಭ ಸಾಕು ನಮ್ಗೆ ಅಂತ ಹೇಳಿದ್ರು. ಈಗ ನಿಮ್ಗೆ ಏನೇ ಪ್ರಾಡಕ್ಟ್ ತಗೊಂಡ್ರು ಬರೀ ಹತ್ತೇ ರೂಪಾಯಿ ಲಾಭದಲ್ಲಿ ನಿಮ್ಗೆ ಸಿಗ್ತಾ ಇದೆ ಇಲ್ಲಿ ಸೊಸೈಟಿನಲ್ಲಿ. ಆದ್ರೂ ಇಲ್ಲಿ ತಗೋತಾ ಇಲ್ಲ. ನಿಮ್ಮ ರೈತರೇ, ನಿಮ್ಮ ಡೈರೆಕ್ಟರ್ಗಳೇ ಬ್ಯಾರೆ ಅಂಗಡಿನಲ್ಲಾಗಿ ತಗೋತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವರು ಕಡಿಮೆನಲ್ಲಿ ಕೊಡ್ತಾ ಇದ್ದಾರೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಯಾರು ಪ್ರೈವೇಟ್ ಡೀಲರ್ಗಳು ಕಡಿಮೆನಲ್ಲಿ ಕೊಡೋದಿಲ್ಲ, ಅದು ಸೊಸೈಟಿ ಅಲ್ಲ. ತುಂಬಾ ಕಡಿಮೆನಲ್ಲಿ ನಿಮ್ಮ ಸೊಸೈಟಿನಲ್ಲಿ ನಾನೇ ರೇಟ್ಗಳನ್ನ ನೋಡಿ ನಿಮ್ಗೆ ರೇಟ್ ಏನ್ ಬಿದ್ದಿದೆ ಸೊಸೈಟಿಗೆ ಆ ರೇಟ್ ಅನ್ನ ಲೆಕ್ಕ ಮಾಡಿ ಜಿ ಎಸ್ ಟಿ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಬರೀ ಹತ್ತು ರೂಪಾಯಿ ಲಾಭದಲ್ಲಿ ಎಲ್ಲವನ್ನು ಕೊಡ್ತಾ ಇದ್ದಾರೆ ಸಪ್ಲೈ. ದಯಮಾಡಿ ಎಲ್ಲರೂ ನೀವು ಈ ಸೊಸೈಟಿನಲ್ಲೇ ತಗೊಳ್ಳೋದ್ರಿಂದ ನಿಮಗೆ ಲಾಭ ರೈತರುಗಳಿಗೆ. ಬೇರೆ ಅಂಗಡಿಯಲ್ಲಿ ತಗೊಂಡ್ರೆ ನೀವು ರೇಟ್ ಅನ್ನ ಒಂದೊಂದು ಪ್ರಾಡಕ್ಟ್ಗೆ ನೀವು ನೂರು ರೂಪಾಯಿ ನಿಮ್ಗೆ ಕೈಲಿಂದ ಹೋಗ್ತಾ ಇದೆ, ಅದನ್ನ ನೀವು ಮನದಟ್ಟು ಮಾಡ್ಕೋಬೇಕು.
ಮತ್ತೆ ಏನಾದ್ರೂ ಕೇಳೋದಿದ್ರೆ ಕೇಳಿ, ಏನೇ ಪ್ರಶ್ನೆಗಳಿದ್ರು.